ದೀಪಾವಳಿ ಸಮಯದಲ್ಲಿ ಬಲಿಪಾಡ್ಯಮೆಯನ್ನು ಆಚರಿಸುವ ಸಂಪ್ರದಾಯ dakshinakannada ಜಿಲ್ಲೆಯ ಹೆಚ್ಚಿನ ಕಡೆ ಕೃಷಿ ಕುಟುಂಬದಲ್ಲಿ ಇಂದಿಗೂ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಪೈಕಿ dakshinakannada ಜಿಲ್ಲೆಯ bantwala ತಾಲೂಕಿನ ಪಂಜಿಕಲ್ಲು ಗ್ರಾಮದ ಸೌತೆಬಳ್ಳಿ ಸಂಕಪ್ಪ ಮೂಲ್ಯ ಮತ್ತು ಸಹೋದರರ ಮನೆಯಲ್ಲಿ ಬಲಿಪಾಡ್ಯಮೆಯನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ. ಸೌತೆಬಳ್ಳಿ ಕುಟುಂಬದವರು ಇಂದಿಗೂ ಭತ್ತದ ಕೃಷಿ ಮಾಡುತ್ತಿದ್ದು, ದೀಪಾವಳಿ ಹಬ್ಬದ ಸಮಯದಲ್ಲಿ ಕುಟುಂಬದ ಸದಸ್ಯರು ಒಟ್ಟು ಸೇರುತ್ತಾರೆ. ಬಲಿಪಾಡ್ಯಮೆ ದಿನ ಬೆಳಿಗ್ಗೆ ಗೋವುಗಳನ್ನು ಸ್ನಾನ ಮಾಡಿಸಿ ಸಂಜೆ ವೇಳೆ ಪೂಜೆ ಮಾಡಿ ತಿನ್ನಲು ದೋಸೆ ನೀಡುತ್ತಾರೆ. ಬಳಿಕ ಕುಟುಂಬದ ಸದಸ್ಯರು ಜೊತೆಯಾಗಿ ಗದ್ದೆಯ ಬದಿಯಲ್ಲಿ, ಅಂದರೆ ತುಳುವಿನಲ್ಲಿ ಹೇಳುವ ಕಂಡದ ಕಟ್ಟಪುನಿಯಲ್ಲಿ ಬಳಕೆ ಮರದಲ್ಲಿ ದೀಪವನ್ನು ಉರಿಸುತ್ತಾರೆ. ಬಲಿದೇವರಿಗೆ ಪಂಚಕಜ್ಜಾಯ ಹಾಗೂ ಎಲೆ ಅಡಿಕೆಯನ್ನು ಅಲ್ಲಿ ಇಡುತ್ತಾರೆ. ಆನಂತರ ಎಲ್ಲರೂ ಒಂದಾಗಿ ಬಲೀಂದ್ರ ಕಥೆಯನ್ನು ಓದಿ ಮೂರು ಬಾರಿ ಕೂ ಎಂದು ಹೇಳುವ ಸಂಪ್ರದಾಯ ಇದೆ. ಈ ಬಾರಿ ಅತಿಯಾದ ಮಳೆಯ ಕಾರಣ ಆಚರಣೆಗೆ ತೊಡಕಾಗಿದೆಯಾದರೂ ಛತ್ರಿ ಹಿಡಿದುಕೊಂಡು ಬಲಿಪಾಡ್ಯಮೆಯನ್ನು ಆಚರಿಸಿದ್ದೇವೆ ಎಂದು ಮನೆಯವರು ತಿಳಿಸಿದ್ದಾರೆ.
ಬೊಕ್ಕಲ ಕೇಂಡಿಗೆ ಪೂಮಿತ್ರ ಬಲಿಯಂದ್ರೆ. ಆತನ ಪಾತ್ರ ಕೇಂಡುದು ಬಾಲೆ ಮಾಣಿಗಳ ಪನ್ಪೆರ್, ಕೇನಪ್ಪ ಮೂಜಿ ಲೋಕದ ಕರ್ವ ಕರ್ತಾವ, ಊರು ಕೇರಿ ದಿಕ್ಕು ದೇಸ ಎಂಕುದಾಯೆ, ಎನ್ನ ಅಮ್ಮೆ ಮಲ್ಲ ಮುನಿ, ಎನ್ನ ಅಪ್ಪೆ ಎಲ್ಯಪ್ಪೆ, ಎನ್ನ ಯಜಮಾನಿ ಈ ಆದಿಪ್ಪುನಗ ಎಂಕ್ ದಾನೆ ಪುಂಡು. ಈ ಆಂಡ ಪುಣ್ಯಗು ಹೋಮ ಧರ್ಮಗು ನೇಮ ಮಲ್ಪಾವೊಂದು ದಾನ ಧರ್ಮ ಕೊರ್ಪಾಂದ್ ಕೇಂಡುದು ಬತ್ತಿನ ಬತ್ತಿ ನಿನ್ನಗ ದಾನೆಪ್ಪ ಮಾಣಿ ದೇವೆರೆ ಇರೆಗ್ ಅನ್ನದಾನ ವಸ್ತ್ರದಾನ ಪೊನ್ನದಾನ ಗೋವುದಾನ ಮೋಪುದಾನ ಬೋಡಾಂಡ ಕೇನ್ನಗ ಅನ್ನದಾನ ಕೊರಿಯಂಡ ಉಂಡು ತಿಂದು ಪೋವು, ವಸ್ತ್ರದಾನ ಕೊರಿಯಂಡ ತುತುದು ಪರಿದು ಪೋವು, ಗೋವುದಾನ ಕೊರಿಯಂಡ ಬಿಲಿ ಬಲಿಪೆ ಬಿಲಿ ಪಿಲಿ ಬಲಿಪೆ ತಿಂದುದು ಪೋವು, ಕನ್ಯಾದಾನ ಕೊರಿಯಂಡ ಕಳುವೆರೆ ಕಾಕೆರೆ ಕೊಂದು ಪೋವು. ಭೂಬಲ್ಲ ಬಲಿಯೇಂದ್ರ, ಭೂಬಲ್ಲ ಬಲಿಯೇಂದ್ರ.
ಐಕ್ ಅಡ್ಡಿ ಉಂಡು ಗೊತ್ತುಂಡ. ಬಾರಿ.
ಒಯ್ಪುಂಡು.